ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವ. ನಿಮ್ಮ ಪಾದವ ಸೋಂಕಿ ಬ್ರಹ್ಮ ಲಿಖಿತವ ಕಿತ್ತು ಅಮ್ಮು ಬಿಟ್ಟೋಡಿತ್ತು ನಿಮ್ಮ ಕಂಡು. ಗುರುಲಿಂಗ ಜಂಗಮದ ವರಭಕ್ತಿ ತಿಳಿಸಿದಿರಿ, ಪರವಸ್ತು ನೀವೆನ್ನ ಪ್ರಾಣವಾಗಿ. ಪರಿಪರಿಯ ವಚನದಲ್ಲಿ ಪರಮಾಮೃತವ ತುಂಬಿ ಪರಿಣಾಮ ತೋರಿದಿರಿ ಮನಸ್ಸಿನಲ್ಲಿ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ. ಎನ್ನವನು ಇವನೆಂದು ಮನ್ನಿಸಿ ಕರೆದನಗೆ ಚೆನ್ನಾಗಿ ಕೇಳಿದಿರಿ ಗುರುಸ್ವಾಮಿಯೇ. ಎತ್ತ ಹೋದರು ಬೆನ್ನು ಅತ್ತಿ ಬರುವೆನು ಗುರುವೇ, ನಿತ್ಯ ನಿತ್ಯ ಶಿಕ್ಷಾ ಮಾಡು ಕಂಡ. ಚಿತ್ತವಲ್ಲಭ ಗುರುವೇ ಸತ್ಯ ಶರಣರಿಗೆ ಒತ್ತೊತ್ತಿ ಕಂದೆನ್ನ ಒಪ್ಪಿಸಯ್ಯ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ. ಯಾರು ಎನಗೆಂದು ಕೇಳಿದರೆ ಮಾರಾಹರ ಶರಣರ ಮಗ ನಾನೆಂದು, ನಮ್ಮಪ್ಪ ಬಸವಣ್ಣ ನಮ್ಮವ್ವ ನೀಲವ್ವ ನಮ್ಮ ಬಂಧು ಬಳಗ ಶಿವಶರಣರು ಎನ್ನುವನು ಕಳುಹಿದರು ನಾ ಬಂದೆ ಮರ್ತ್ಯಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದುವುದಕ್ಕೆ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ. ಲೋಕ ರಕ್ಷಕ ನಮ್ಮ ಗುರು ಸಿದ್ಧ ದಯ ಇರಲು, ಏಕೆ ನಮಗೆ ಹಲವು ಚಿಂತೆಗಳು ಮನಕೆ. ಲೋಕ ರಕ್ಷಕ ನಮ್ಮ ಗುರು ಸಿದ್ಧ ದಯ ಇರಲು, ಏಕೆ ನಮಗೆ ಹಲವು ಚಿಂತೆಗಳು ಮನಕೆ. ನೀ ಮಾಡಿದುಪಕಾರವ ನಾನೆಷ್ಟು ಪೇಳಲಿ, ತಾನೇ ಬಲ್ಲನು ಗುರುವೇ ಸಿದ್ಧಲಿಂಗ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ.
ನಿಮ್ಮ ಪಾದವ ಸೋಂಕಿ ಬ್ರಹ್ಮ ಲಿಖಿತವ ಕಿತ್ತು ಅಮ್ಮು ಬಿಟ್ಟೋಡಿತ್ತು ನಿಮ್ಮ ಕಂಡು. ಗುರುಲಿಂಗ ಜಂಗಮದ ವರಬತ್ತಿ ತಿಳಿಸಿದರಿ, ಪರವಸ್ತು ನೀವೆನ್ನ ಪ್ರಾಣವಾಗಿ. ಪರಿಪರಿಯ ವಚನದಲ್ಲಿ ಪರಮಾಮೃತವ ತುಂಬಿ ಪರಿಣಾಮ ತೋರಿದಿರಿ ಮನಸ್ಸಿನಲ್ಲಿ. ಬಸವ ನಿನ್ನಯ ಮಹಿಮೆ ಉಸುರಾಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವ, ಪಶುಪತಿಯ ಪಾದವನು ಕಂಡೇ ದೇವ, ಪಶುಪತಿಯ ಪಾದವನು ಕಂಡೇ ದೇವಾ. ಶರಣು ಶರಣಾರ್ಥಿ. ಬಸವರಾಜ್ ವೆಂಕಟಾಪುರ ಶರಣರು, ಬಸವಭವನ, ಸಿರುಗುಪ್ಪ. ಶರಣು ಶರಣಾರ್ಥಿ.